ಮೊದಲನೇ ಪ್ರಶ್ನೆ, ಯಾವ ಕಾಯಿಲೆಯಿಂದ ಬಳಲುತ್ತಿರುವವರು ಆಲೂಗಡ್ಡೆ ತಿನ್ನಬಾರದು? A sugar, B allergy, C malaria, D ಅತಿಸಾರ. ಉತ್ತರ ಎ ಶುಗರ್. ಎರಡನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಭಿಕ್ಷುಕರನ್ನು ಹೊಂದಿರುವ ರಾಜ್ಯ ಯಾವುದು? A Bihar, B Paschim Bengal, C Gujarat, D Uttar Pradesh. ಉತ್ತರ ಬಿ ಪಶ್ಚಿಮ ಬಂಗಾಳ. ಮೂರನೇ ಪ್ರಶ್ನೆ, ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಹೆಚ್ಚು ಮಹಿಳೆಯರನ್ನು ಹೊಂದಿದೆ? A Udupi, B Bengaluru, C Belagavi, D Kalaburagi. ಉತ್ತರ ಎ ಉಡುಪಿ. ನಾಲ್ಕನೇ ಪ್ರಶ್ನೆ, ನಮ್ಮ ಶರೀರಕ್ಕೆ ತಕ್ಷಣವೇ ಹೆಚ್ಚು ಶಕ್ತಿಯನ್ನು ಕೊಡುವ ಹಣ್ಣು ಯಾವುದು? ಎ ಪಪ್ಪಾಯಿ, ಬಿ ಸೇಬು, ಸಿ ಕಿತ್ತಾಳೆ, ಡಿ ಬಾಳೆಹಣ್ಣು. ಉತ್ತರ ಡಿ ಬಾಳೆಹಣ್ಣು. ಐದನೇ ಪ್ರಶ್ನೆ, ಗಾಯವನ್ನು ಗುಣಪಡಿಸಲು ಯಾವ ಹಣ್ಣು ಉತ್ತಮ? ಎ ಕಿತ್ತಾಳೆ, ಬಿ ಬಾಳೆಹಣ್ಣು, ಸಿ ಸಪೋಟ ಹಣ್ಣು, ಡಿ ಸೇಬು ಹಣ್ಣು. ಉತ್ತರ ಎ ಕಿತ್ತಾಳೆ. ಆರನೇ ಪ್ರಶ್ನೆ, ಯಾವ ತರಕಾರಿ ನೈಸರ್ಗಿಕವಾಗಿ ರಕ್ತವನ್ನು ಶುದ್ಧೀಕರಿಸುತ್ತದೆ? ಎ ಹಾಗಲಕಾಯಿ, ಬಿ ಆಲೂಗಡ್ಡೆ, ಸಿ ಎಲೆಕೋಸು, ಡಿ ಸೋರೆಕಾಯಿ. ಉತ್ತರ ಎ ಹಾಗಲಕಾಯಿ. ಏಳನೇ ಪ್ರಶ್ನೆ, ಫಿಂಗರ್ ಥ್ರೋಬಿಂಗ್ ಯಾವುದರ ಕೊರತೆಯಿಂದ ಉಂಟಾಗುತ್ತದೆ? A sodium, B fibre, C calcium, D magnesium. ಉತ್ತರ ಡಿ ಮೆಗ್ನೀಸಿಯಂ. ಎಂಟನೇ ಪ್ರಶ್ನೆ, ಸಕ್ಕರೆಯನ್ನು ಮೊದಲು ಕಂಡುಹಿಡಿದ ದೇಶ ಯಾವುದು? A Sweden, B Nepal, C China, D Bharat. ಉತ್ತರ ಡಿ ಭಾರತ. ಒಂಬತ್ತನೇ ಪ್ರಶ್ನೆ, ಮಣ್ಣಿನ ಮಡಿಕೆಯ ನೀರನ್ನು ಕುಡಿಯುವುದರಿಂದ ಯಾವ ರೋಗವನ್ನು ಗುಣಪಡಿಸಬಹುದು? ಎ ಮೈಗ್ರೇನ್, ಬಿ ಹೃದಯ ರೋಗ, ಸಿ ಕ್ಯಾನ್ಸರ್, ಡಿ ಅಸಿಡಿಟಿ. ಉತ್ತರ ಡಿ ಅಸಿಡಿಟಿ. ಹತ್ತನೇ ಪ್ರಶ್ನೆ, ಎ ಬಿ ಪ್ಲಸ್ ವಿಇ ರಕ್ತದ ಗುಂಪಿನ ವ್ಯಕ್ತಿ ಯಾರಿಂದ ರಕ್ತ ಪಡೆಯಬಹುದು? A O negative, B A positive, C B negative, D ಎಲ್ಲ ರಕ್ತದ ಗುಂಪು.
ಉತ್ತರ ಡಿ ಎಲ್ಲ ರಕ್ತದ ಗುಂಪು. ಹನ್ನೊಂದನೇ ಪ್ರಶ್ನೆ, ಕಲ್ಲಂಗಡಿ ಹಣ್ಣನ್ನು ತಿನ್ನುವುದರಿಂದ ದೇಹದ ಯಾವ ಶಕ್ತಿ ವೇಗವಾಗಿ ಬೆಳೆಯುತ್ತದೆ? ಎ ಹೃದಯದ ಶಕ್ತಿ, ಬಿ ಮೂಳೆಯ ಶಕ್ತಿ, ಸಿ ದೃಷ್ಟಿಶಕ್ತಿ, ಡಿ ಬೌದ್ಧಿಕ ಶಕ್ತಿ. ಉತ್ತರ ಎ ಹೃದಯದ ಶಕ್ತಿ. ಹನ್ನೆರಡನೇ ಪ್ರಶ್ನೆ, ಚಂದ್ರನ ಮೇಲ್ಮೈಯಲ್ಲಿ ಇದುವರೆಗೆ ಆಡಲಾದ ಏಕೈಕ ಕ್ರೀಡೆ ಯಾವುದು? A golf, B football, C cricket, D hockey. ಉತ್ತರ ಎ ಗಾಲ್ಫ್. ಹದಿಮೂರನೇ ಪ್ರಶ್ನೆ, ಯಾವ ಮರವನ್ನು ಕಾಡಿನ ರಾಜ ಎಂದು ಕರೆಯಲಾಗುತ್ತದೆ? ಎ ಶ್ರೀಗಂಧ, ಬಿ ಪಾರಿಜಾತ ಮರ, ಸಿ ಜಾಜಿಕಾಯಿ ಮರ, ಡಿ ಆಲದ ಮರ. ಉತ್ತರ ಡಿ ಆಲದ ಮರ. ಹದಿನಾಲ್ಕನೇ ಪ್ರಶ್ನೆ, ಯಾವ ವಿಟಮಿನ್ ನಿದ್ದೆಯನ್ನು ಹೆಚ್ಚಿಸುತ್ತದೆ? A vitamin D, B vitamin K, C vitamin C, D vitamin B six. ಉತ್ತರ ಡಿ ವಿಟಮಿನ್ ಬಿ ಸಿಕ್ಸ್. ಹದಿನೈದನೇ ಪ್ರಶ್ನೆ, ಮೊಸರು ಮತ್ತು ಜಿಲೇಬಿ ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? ಎ ಕ್ಯಾನ್ಸರ್, ಬಿ ತಲೆನೋವು, ಸಿ ಟೈಫಾಯ್ಡ್, ಡಿ ಜೀರ್ಣಾಂಗ ವ್ಯವಸ್ಥೆ. ಉತ್ತರ ಡಿ ಜೀರ್ಣಾಂಗ ವ್ಯವಸ್ಥೆ.
ವಿಶ್ವದ ಅತ್ಯಂತ ದುಬಾರಿ ಹಣ್ಣುಗಳು ಯಾವುದು? ಎ ಯುಬಾರಿ ಕಲ್ಲಂಗಡಿ, ಬಿ ಸ್ಟ್ರಾಬೆರಿ, ಸಿ ಡ್ರ್ಯಾಗನ್, ಡಿ ಹಲಸಿನ ಹಣ್ಣು. ಉತ್ತರ ಎ ಯುಬಾರಿ ಕಲ್ಲಂಗಡಿ. ಅಸ್ತಮಾ ಸಮಸ್ಯೆಯನ್ನು ಸುಲಭವಾಗಿ ಹೋಗಲಾಡಿಸುವುದು ಯಾವುದು? ಎ ದ್ರಾಕ್ಷಿಗಳು, ಬಿ ಜೇನು, ಸಿ ನಿಂಬೆ, ಡಿ ಕಿತ್ತಳೆ. ಉತ್ತರ ಬಿ ಜೇನು ಆ್ಯಂಡ್ ಸಿ ನಿಂಬೆ. ಮೂರನೇ ಪ್ರಶ್ನೆ, ಅತಿ ಹೆಚ್ಚು ಉಪ್ಪನ್ನು ಹೊಂದಿರುವ ದೇಶ ಯಾವುದು? A Korea, B Bharat, C Japan, D Russia. ಉತ್ತರ ಬಿ ಭಾರತ. ಗಂಡ ಹೆಂಡತಿ ರಕ್ತದ ಗುಂಪು ಒಂದೇ ಆಗಿದ್ದರೆ ಏನಾಗುತ್ತದೆ? ಎ ಮಗುವಿಗೆ ಹಾನಿಯಾಗುತ್ತದೆ, ಬಿ ಮಧುಮೇಹ ಬರುತ್ತದೆ, ಸಿ ಕ್ಯಾನ್ಸರ್ ಸಂಭವಿಸುತ್ತದೆ, ಡಿ ಏನೂ ಆಗುವುದಿಲ್ಲ. ಉತ್ತರ ಡಿ ಏನೂ ಆಗುವುದಿಲ್ಲ. ತುಳಸಿ ಎಲೆ ಯಾವ ಕಾಯಿಲೆಗೆ ಔಷಧಿಯಾಗಿ ಕೆಲಸ ಮಾಡುತ್ತದೆ? ಎ ಹೊಟ್ಟೆನೋವು, ಬಿ ಅತಿಸಾರ, ಸಿ ಮಧುಮೇಹ, ಡಿ ಶೀತಜ್ವರ.
ಉತ್ತರ ಡಿ ಶೀತ ಜ್ವರ. ತುಂಬ ಅತಿಯಾದ ಟೀ ಕುಡಿದರೆ ಯಾವ ಕಾಯಿಲೆ ಬರುತ್ತದೆ? ಎ ಯಕೃತ್ತಿನ ಹಾನಿ, ಬಿ ಕ್ಯಾನ್ಸರ್, ಸಿ ಹೃದಯಾಘಾತ, ಡಿ ಹೊಟ್ಟೆ ಹುಣ್ಣು. ಉತ್ತರ ಬಿ ಕ್ಯಾನ್ಸರ್. ಯಾವ ಹಣ್ಣು ಚರ್ಮದ ಸೌಂದರ್ಯವನ್ನು ಹೆಚ್ಚಿಸುತ್ತದೆ? ಎ ಸ್ಟ್ರಾಬೆರಿ, ಬಿ ಕಿತ್ತಳೆ, ಸಿ ಪಪ್ಪಾಯಿ, ಡಿ ಅನಾನಸ್. ಉತ್ತರ ಮೇಲಿನ ಎಲ್ಲವೂ. ಯಾವ ತರಕಾರಿಯನ್ನು ತರಕಾರಿಗಳ ರಾಣಿ ಎಂದು ಕರೆಯಲಾಗುತ್ತದೆ? ಎ ಈರುಳ್ಳಿ, ಬಿ ಟೊಮ್ಯಾಟೊ, ಸಿ ಆಲೂಗಡ್ಡೆ, ಡಿ ಹೂಕೋಸು. ಉತ್ತರ ಎ ಈರುಳ್ಳಿ. ಗಂಟಲಿನ ನೋವನ್ನು ನೈಸರ್ಗಿಕವಾಗಿ ನಿವಾರಿಸುವುದು ಯಾವುದು? ಎ ಮಜ್ಜಿಗೆ, ಬಿ ಬೆಲ್ಲ, ಸಿ ಮೊಟ್ಟೆ, ಡಿ ಉಪ್ಪು ನೀರು. ಉತ್ತರ ಡಿ ಉಪ್ಪು ನೀರು. ಒಂದು ಲೀಟರ್ ಸಮುದ್ರದ ನೀರನ್ನು ಕುದಿಸಿದರೆ ಎಷ್ಟು ಗ್ರಾಂ ಉಪ್ಪು ಸಿಗುತ್ತದೆ? ಎ ಮೂವತ್ತೈದು ಗ್ರಾಂ, ಬಿ ಇಪ್ಪತ್ತೈದು ಗ್ರಾಂ, ಸಿ ಇಪ್ಪತ್ತು ಗ್ರಾಂ, ಡಿ ನಲವತ್ತೈದು ಗ್ರಾಂ. ಉತ್ತರ ಎ ಮೂವತ್ತೈದು ಗ್ರಾಂ. ಎಸ್ ಅಕ್ಷರದ ಹೆಸರಿನವರ ಸ್ವಭಾವ, ವ್ಯಕ್ತಿತ್ವ ಹೇಗಿರುತ್ತದೆ? ಎ ಸ್ವಾಭಿಮಾನಿ, ಬಿ ಹೆಚ್ಚು ಲೈಂಗಿಕ ಆಸಕ್ತಿ, ಸಿ ನಿಷ್ಠಾವಂತರು, ಡಿ ತುಂಬ ಶ್ರಮಜೀವಿ. ಉತ್ತರ ಮೇಲಿನ ಎಲ್ಲವೂ. ಯಾವ ಪ್ರಾಣಿಯು ಅತಿ ವೇಗದ ಹೃದಯ ಬಡಿತವನ್ನು ಹೊಂದಿದೆ? ಎ ಪಿಗ್ಮಿ ಸ್ರೋ, ಬಿ ಆಮೆ, ಸಿ ಅಳಿಲು, ಡಿ ಆಕ್ಟೋಪಸ್. ಉತ್ತರ ಎ ಪಿಗ್ಮಿ ಸ್ರೋ. ಒಂದು ಗ್ರಾಂ ಚಿನ್ನವನ್ನು ಎಷ್ಟು ಉದ್ದದವರೆಗೆ ಮಾಡಬಹುದು? ಎ ಮೂರು ಕಿಲೋಮೀಟರ್, ಬಿ ಎರಡು ಕಿಲೋಮೀಟರ್, ಸಿ ನಾಲ್ಕು ಕಿಲೋಮೀಟರ್, ಡಿ ಒಂದು ಕಿಲೋಮೀಟರ್. ಉತ್ತರ ಬಿ ಎರಡು ಕಿಲೋಮೀಟರ್. ಗಾಳಿಯಲ್ಲಿ ಹಾರುತ್ತಾ ನೀರು ಕುಡಿಯುವ ಪಕ್ಷಿ ಯಾವುದು? ಎ ಕೋಗಿಲೆ, ಬಿ ಗೂಬೆ, ಸಿ ನವಿಲು, ಡಿ ಅರಿಯಲ್ ಪಕ್ಷಿ. ಉತ್ತರ ಡಿ ಅರಿಯಲ್ ಪಕ್ಷಿ. ಇಪಿ ನೂಡಲ್ಸ್ ಯಾವ ದೇಶಕ್ಕೆ ಸೇರಿದೆ? A Bharat, B America, C China, D England.
ಉತ್ತರ ಎ ಭಾರತ. ವಿಟಮಿನ್ ಸಿ ಯಾವ ರುಚಿಗೆ ಕಾರಣವಾಗುತ್ತದೆ? ಎ ಹುಳಿ, ಬಿ ಕಹಿ, ಸಿ ಸಿಹಿ, ಡಿ ಯಾವ ರುಚಿ ಇರುವುದಿಲ್ಲ. ಉತ್ತರ ಎ ಹುಳಿ. ಯಾವ ಹಣ್ಣನ್ನು ಹಾಲಿನೊಂದಿಗೆ ಸೇವಿಸಿದರೆ ಅಜೀರ್ಣ ಉಂಟಾಗುತ್ತದೆ? ಎ ಕಿವಿ ಹಣ್ಣು, B orange, C apple, D ದ್ರಾಕ್ಷಿಗಳು. ಉತ್ತರ ಬಿ ಆರೆಂಜ್. ಯಾವುದನ್ನು ತಿನ್ನುವುದರಿಂದ ರಾತ್ರಿ ಚೆನ್ನಾಗಿ ನಿದ್ದೆ ಬರುತ್ತದೆ? ಎ ಬದನೆಕಾಯಿ, ಬಿ ಬೆಂಡೆಕಾಯಿ, ಸಿ ಟೊಮಾಟೊ, ಡಿ ಮೆಣಸಿನಕಾಯಿ. ಉತ್ತರ ಡಿ ಮೆಣಸಿನಕಾಯಿ. ಕ್ಯಾರೆಟ್ ತಿನ್ನುವುದರಿಂದ ನಮಗೆ ಯಾವ ವಿಟಮಿನ್ ಸಿಗುತ್ತದೆ? A vitamin A, B vitamin C, C vitamin B, D vitamin D. ಉತ್ತರ ಎ ವಿಟಮಿನ್ ಎ. ಅತಿ ಹೆಚ್ಚಾಗಿ ಯಾವಾಗಲೂ ನಿದ್ದೆ ಮಾಡಿದರೆ ಏನಾಗುತ್ತದೆ? ಎ ಮರೆವು, ಬಿ ಕ್ಯಾನ್ಸರ್, ಸಿ ತಲೆನೋವು, ಡಿ ಹೃದಯಾಘಾತ. ಉತ್ತರ ಡಿ ಹೃದಯಾಘಾತ.